ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ಬ್ರೆಡ್ ಮಾಡ್ತಾಯಿದ್ದೀನಿ ಗೋಧಿ ಹಿಟ್ಟಿನಿಂದ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು 1.5 ಕಪ್ಪಷ್ಟು ಗೋಧಿ ಹಿಟ್ಟು ತಗೊಳ್ತಾ ಇದ್ದೀನಿ. ಇದು 1 ಕಪ್ಪು, ಇದು ಅರ್ಧ ಕಪ್ಪು. 1 ಟೀ ಸ್ಪೂನಷ್ಟು ಡ್ರೈ ಈಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. 1/4 ಟೀ ಸ್ಪೂನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಪುಡಿ ಉಪ್ಪು. ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಬಿಸಿನೀರು ಹಾಕ್ಕೊಳ್ತಾ ಇದ್ದೀನಿ. 3/4 ಕಪ್ಪು ಬಿಸಿನೀರು ಹಾಕ್ಕೊಳ್ತಾ ಇದ್ದೀನಿ. ಇದು ಅರ್ಧ ಕಪ್ಪು ಮತ್ತು ಇದು 1/4 ಕಪ್ಪು. ಈಗ ಮಿಕ್ಸ್ ಮಾಡ್ಕೊಳ್ಳೋಣ, ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿಕೊಂಡು ಚಪಾತಿ ಹಿಟ್ಟಿನದಕ್ಕೆ ಬರಬೇಕಿದು. ಇದಕ್ಕೆ ಹಾಲು ಹಾಕ್ಕೊಳ್ಳೋಣ, ಬಿಸಿ ಹಾಲು. ಉಗುರು ಬೆಚ್ಚಗಿರಬೇಕು, ನೀರು ಅಷ್ಟೇ ಹಾಲು ಅಷ್ಟೇ. 2 ಟೇಬಲ್ ಸ್ಪೂನಷ್ಟು ಹಾಲು ಹಾಕ್ಕೊಳ್ಳೋಣ. 2 ಟೇಬಲ್ ಸ್ಪೂನಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಈಗ ಇದು ಹಿಟ್ಟಿನದಕ್ಕೆ ಕಲಿಸ್ಕೋಬೇಕು. ಇದಕ್ಕೆ ಎಕ್ಸ್ಟ್ರಾ ನೀರೇನು ಹಾಕೋದು ಬೇಡ, ಇದೇ ಸಾಕಾಗುತ್ತೆ. ಈಗ ಇದೆಲ್ಲ ಕಲಿಸ್ಕೊಂಡಿದ್ದೀನಿ. ಕಲಿಸ್ಬಿಟ್ಟು ಈಗ ಸ್ಲ್ಯಾಬ್ ಮೇಲೆ ಹಾಕ್ಕೊಳ್ಳೋಣ. ಇದು ತೆಗೆದ್ಬಿಟ್ಟು ಇದಕ್ಕೆ ಹಿಟ್ಟು ಹಿಂಗೆ ಹಾಕೊಂಬಿಡೋಣ ಸ್ಲ್ಯಾಬ್ ಮೇಲೆ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಬಟರ್ ಹಾಕಬೇಕು. ಬಟರ್ ಮಧ್ಯೆ ಹಾಕ್ಬಿಟ್ಟು ನನ್ನ ಬಟರ್ ಸ್ವಲ್ಪ ಗಟ್ಟಿಯಾಗಿದೆ, ಫ್ರಿಜ್ಜಿಂದ ತೆಗೆದು ಹಂಗೆ ಹಾಕ್ಬಿಟ್ಟಿದ್ದೀನಿ. ಒಂದು 12 ನಿಮಿಷದಷ್ಟು ಚೆನ್ನಾಗಿಟ್ಟು ನೀಡ್ ಮಾಡಬೇಕು. ಚೆನ್ನಾಗಿ ನಾದಬೇಕು, ಹಿಟ್ಟು ಎಲಾಸ್ಟಿಕ್ ಥರ ಹಾಕಬೇಕು. ನೋಡಿ, ಒಂದು 12 ನಿಮಿಷ ಆದರೂ ಚೆನ್ನಾಗಿ, 10ರಿಂದ 12 ನಿಮಿಷ ಚೆನ್ನಾಗಿ ಈ ಥರ ನಾದ್ಕೋಬೇಕು. ಹಿಟ್ಟು ಎಲಾಸ್ಟಿಕ್ ಥರ ಆಗಬೇಕು. ನೋಡಿ ನೋಡಿ, ಎಲಾಸ್ಟಿಕ್ ಥರ ಆಯಿತು ನೋಡಿ. ಇದು ನೋಡಿ, ಈ ಥರ ಆಗಬೇಕು. 10ರಿಂದ 12 ನಿಮಿಷ ಚೆನ್ನಾಗಿ ನಾದಲೇಬೇಕು. ಹಿಟ್ಟು ಈ ಥರ ಇರುತ್ತೆ. ಏನು ಹೆದರ್ಕೋಬೇಡಿ, ಏನು ಹಿಂಗಾಗ್ಬಿಡ್ತಲ್ಲ ಮೆತ್ತಿಗೆ ಅಂತ. ನಾನು ಕರೆಕ್ಟ್ ಪ್ರಪೋರ್ಷನ್ ಹೇಳ್ತೀನಿ ಯಾವಾಗಲೂ ಅಷ್ಟೇ, ಹಾಕಿದ್ರೆ ಸಾಕು. ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ ನಾನು. ನೋಡಿ ನನ್ನ ಕೈ ಹೆಂಗಿದೆ ನೋಡಿ, ನೋಡಿ ನನ್ನ ಕೈ ಹೆಂಗಿದೆ ನೋಡಿ, ಎಲಾಸ್ಟಿಕ್ ಥರ ಆಗ್ತಾಯಿದೆ ಹಿಟ್ಟು. ಇಲ್ಲಿ ನೋಡಿ, ಈಗ ನೋಡಿ ನಾನು 10ರಿಂದ 12 ನಿಮಿಷ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇವಾಗ ಇದು ಉಂಡೆ ಮಾಡ್ಕೊಂಬಿಡೋಣ. ಈ ಥರ ಎಲ್ಲ ಒಂದು ಗುಡಿಸ್ಬಿಡೋಣ. ಒಂದು ಗುಡಿಸಿ ಒಂದು ಪಾತ್ರೆಗೆ ತೊಗೊಂಬಿಡೋಣ. ಇವಾಗ ನಾವು ಕಲಸಿದ್ವಲ್ಲ ಹಿಟ್ಟು, ಅದೇ ಇದಕ್ಕೆ ತಗೊಂಬಿಡ್ತೀನಿ. ನೋಡಿ ಈಗ ನಾನೀಗ ಹಿಟ್ಟು ಕಲಸಿದ್ನಲ್ಲ ಅದರಲ್ಲೇ ತಗೊಳ್ತಾ ಇದ್ದೀನಿ. ನೀವು ಬೇಕಾದರೆ ಬೇರೆ ಪಾತ್ರೆಗೆ ತಗೊಳ್ಬೋದು. ಈಗ ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ ಒಂದು ಕರ್ಚಿಫ್ ಹಾಕ್ಬಿಡ್ತೀನಿ ಇದ್ರ ಮೇಲೆ. ಎಲ್ಲ ಇದಕ್ಕಿಂತ ಡಬಲ್ ಆಗಬೇಕು. ನಾನೀಗ ಈ ಕರ್ಚಿಫ್ ಒಂದು ಹಾಕ್ಬಿಟ್ಟು ಈ ಥರ ನೋಡಿ, ಈ ಥರ ಹಾಕ್ಬಿಟ್ಟು 1 ಅವರು ರೆಸ್ಟಿಗೆ ಬಿಟ್ಬಿಡ್ತೀನಿ. ಇದು 1 ಅವರು ಪಕ್ಕಕ್ಕೆ ಇಟ್ಬಿಡೋಣ. ಇದು ಡಬಲ್ ಸೈಜ್ ಆಗಬೇಕು. ಅಲ್ಲಿವರೆಗೂ ನಾವು 1 ಅವರ್ ರೆಸ್ಟ್ ಕೊಡ್ತಾಯಿದ್ದೀನಿ. ಈಗ ಬ್ರೆಡ್ ಟಿನ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈ ಥರ ಎಲ್ಲ ಸೋರ್ಕೊಂಡು ಇಟ್ಕೊಂಬಿಡೋಣ. ಸೋರ್ಬಿಟ್ಟು ಇದು ಪಕ್ಕಕ್ಕೆ ಇಟ್ಬಿಡೋಣ. ಈಗ ನೋಡಿ 1 ಅವರ್ ಆಯಿತು ನಾನು ಈ ಬ್ರೆಡ್ಗೆ ಕಲಸಿಟ್ಟು. ನೋಡಿ ಡಬಲ್ ಆಗಿದೆ. ಇವಾಗ ಒಂದು ಪಂಚ್ ಕೊಡೋಣ. ಮತ್ತು ಇದು ಮತ್ತು ಸ್ಲ್ಯಾಬ್ ಹಾಕ್ಕೊಂಬಿಡೋಣ. ಸ್ಲ್ಯಾಬ್ ಹಾಕ್ಕೊಂಡು ಒಂದು 5 ನಿಮಿಷ ನೀಡ್ ಮಾಡಬೇಕು. ಒಂದೇ ಆವಾಗಲೇ ಎಷ್ಟು ಮೆತ್ಕೊಳ್ತಾಯ್ತಲ್ಲ ನೋಡಿ. ಒಂದು 5 ನಿಮಿಷ ಈ ಥರ ನಾದ್ಕೊಳ್ಳೋಣ.
ಈಗ 5 ನಿಮಿಷ ಆಯಿತು. ಈಗ ಏನು ಮಾಡಬೇಕು, ಸ್ವಲ್ಪ ಈ ಥರ ಉದ್ದುಗೆ ಮಾಡ್ಕೊಳ್ಳೋಣ ಕೈಯಲ್ಲೇ. ಬೇಕಾದರೆ ಲಟ್ಟಣಿಗೆಯಲ್ಲಿ ಮಾಡ್ಬೋದು. ಇದು ಒಳಗಡೆಗೆ ಇದು ನೋಡಿ, ಈ ಥರ ಒಳಗಡೆ ಸಿಲಿಂಡರ್ ಟೈಪಲ್ಲಿ ಮಾಡ್ಕೊಂಬಿಡ್ಬೇಕು. ಒಂದೇ ಸಮ ಈಗ ನಾನು ಟಿನ್ ತಗೊಂಡಿದ್ದೀನಿ ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇದು ಇದ್ರ ಕಡೆ ಇಟ್ಬಿಡ್ತೀನಿ ನೋಡಿ. ಈ ಥರ ಮಾಡಿಬಿಟ್ಟು ತಿರ್ಗಾ ಮತ್ತೆ ಕರ್ಚೀಫ್ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಬಿಡ್ತೀನಿ. ಇದು ತಿರ್ಗಾ ರೈಸ್ ಆಗುತ್ತೆ. ಇವಾಗ ನೋಡಿ, ಕರ್ಚೀಫ್ ಹಾಕ್ಬಿಟ್ಟು ತಿರ್ಗಾ ನಾನು ಅರ್ಧ ಗಂಟೆ ಬಿಟ್ಬಿಡ್ತೀನಿ. ನೋಡೋಣ, ನಾನು ಬ್ರೆಡ್ಡು ಟಿನ್ನಲ್ಲಿ ಹಾಕಿದ್ದೆ. ಇವಾಗ ನೋಡೋಣ ನೋಡಿ, ಈಗ ಇದು ಡಬಲ್ ಸೈಜಲ್ಲಿ ಆಯಿತು. ಈಗ ನಾವು ಇದಕ್ಕೆ ಮೇಲೆ ಸ್ವಲ್ಪ ಹಾಲು ಸೋರ್ಬಿಡ್ಬೇಕು. ಈ ಥರ ಸ್ವಲ್ಪ ಹಾಲು, ಬ್ರಷ್ ಇದ್ದರೆ ಬ್ರಷಲ್ಲಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಈ ಥರ. ಈಗ ನಾನು 190 ಡಿಗ್ರಿಯಲ್ಲಿ 25ರಿಂದ 30 ನಿಮಿಷ ಬೇಕ್ ಮಾಡ್ತಾಯಿದ್ದೀನಿ. ಮಾಯಿಸ್ಟ್ ಆಗಿರಲಿ ಅಂತ ಹಾಲು ಹಾಕ್ತದೆ. ಈಗ ನಾನು 190 ಡಿಗ್ರಿಯಲ್ಲಿ 25ರಿಂದ 30 ನಿಮಿಷ ಬೇಕ್ ಮಾಡಬೇಕಾಗತ್ತೆ. ಇದು ನಾನು ಪ್ರೀ ಹೀಟ್ಗೆ ಹಾಕಿದ್ದೀನಿ. ಈಗ ನಾನು ಇದು ಅವನಲ್ಲಿ ಇಟ್ಬಿಟ್ಟು ಬರ್ತೀನಿ. ನೋಡಿ, ಬ್ರೆಡ್ಡು ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ನೋಡಿ ಎಷ್ಟು ಸಾಫ್ಟ್ ಇದೆ ನೋಡಿ. ಬ್ರೆಡ್ ಎಷ್ಟು ಚೆನ್ನಾಗಿ ಬೇಕಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ, ಎಷ್ಟು ಸಾಫ್ಟ್ನೆಸ್ ಇದೆ ನೋಡಿ ಇದು. ನೋಡಿ, ನಾನು 190 ಡಿಗ್ರಿಯಲ್ಲಿ 25 ನಿಮಿಷ ಹಿಡಿದಿದೆ ನನಗೆ. ನಾನು 30 ನಿಮಿಷ ಇಟ್ಟಿದ್ದೆ, ನನಗೆ 25 ನಿಮಿಷ ಹಿಡಿದಿದೆ. ನಾನು ತೆಗ್ದು 25 ನಿಮಿಷಕ್ಕೆ ಒಂದು ಟೂತ್ ಪಿಕ್ ಬರುತ್ತಲ್ಲ, ಅದು ಹಾಕಿ ನೋಡಬೇಕು. ಹಾಕಿ ನೋಡಿದ್ರೆ ಅದು ಕ್ಲೀನಾಗಿ ಬರಬೇಕು, ಆವಾಗ ಆಗಿದೆ ಅಂತ ಅರ್ಥ. ಇಲ್ಲ ಸ್ವಲ್ಪ ಅಂಟಂಟಾಗಿ ಬಂದರೆ ಇನ್ನೂ ಸ್ವಲ್ಪ ಆಗಬೇಕು ಅಂತ ಇನ್ನೊಂದು 5 ನಿಮಿಷ ಎಕ್ಸ್ಟ್ರಾ ನಾವು ಅದು ಇಡ್ಬೋದು. ನನಗೆ 25 ನಿಮಿಷ ಹಿಡಿದಿದೆ 190 ಡಿಗ್ರಿಯಲ್ಲಿ.
ಈಗ ಇದು ಸ್ವಲ್ಪ ತಣ್ಣಗಾಗಲಿ. ನಾನು ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ. ಅಂದರೆ ಬಂದ್ಬಿಡ್ತು ಬ್ರೆಡ್ಡು. ಎಷ್ಟು ಸ್ಪಾಂಜಿ ಆಗಿದೆ ನೋಡಿ. ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ ಮಾಡ್ಕೊಳ್ಳೋಣ. ಬ್ರೆಡ್ ನೋಡಿ ಇವಾಗ ತಣ್ಣಗಾಗ್ಬಿಟ್ಟಿದೆ. ಚೆನ್ನಾಗಿ ಒಂದೆರಡು ನಿಮಿಷ ಆದಮೇಲೆ ನೀವು ಆ ಟಿನ್ನಿಂದ ತೆಗೆದ್ಬಿಡಬೇಕು, ಕೇಕ್ ಟಿನ್ನಿಂದ ತೆಗೆದ್ಬಿಡಬೇಕು. ಇಲ್ಲಾಂದರೆ ಅದು ನೀರು ಬಿಟ್ಕೊಳುತ್ತಲ್ಲ, ಆವಾಗ ಇದು ಮೆತ್ತಗಾಗ್ಬಿಡುತ್ತೆ. ಎಷ್ಟು ಸ್ಪಾಂಜ್ ಆಗಿದೆ ನೋಡಿ. ಮನೇಲಿ ಆರಾಮಾಗಿ ಮಾಡ್ಕೊಳ್ಬೋದು ನೀವು. ಎಷ್ಟು ಈಸಿ ನೋಡಿ ಮಾಡೋದು. ಆ ಬೇಕ್ರಿಲಿ ಹೇಗೆ ಮಾಡಿರ್ತಾರೋ ಏನು ಕತೆನೋ, ಮನೇಲೇ ಇದೆಲ್ಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಆ ಟಿನ್ನಿಂದ ಒಂದೆರಡು ನಿಮಿಷಕ್ಕೆ ನೀವು ಬ್ರೆಡ್ ತೆಗೆದ್ಬಿಡ್ಬೇಕು, ಇಲ್ಲಾಂದರೆ ಇದೆಲ್ಲ ನೀರಾಗ್ಬಿಡುತ್ತೆ, ಕೆಳಗಡೆ ಎಲ್ಲ ತ್ಯಾವ ತ್ಯಾವ ಥರ ಆಗ್ಬಿಡುತ್ತೆ. ಹಿಂಗೆ ಮುಟ್ಟಿದ್ರೆ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಆವಾಗ ನೀವು ಬ್ರೆಡ್ ಸ್ಲೈಸ್ ಮಾಡ್ಬೋದು. ನಾನು ಬ್ರೆಡ್ ಕಟ್ ಮಾಡ್ತಾಯಿದ್ದೀನಿ. ಬ್ರೆಡ್ ಕಟ್ ಮಾಡ್ತಾಯಿದ್ದೀನಿ. ತಣ್ಣಗಾದ್ಮೇಲೆ ಚೆನ್ನಾಗಿರುತ್ತೆ ಕಟ್ ಮಾಡಿದ್ರೆ. ನೋಡಿ, ನೋಡಿ ಎಷ್ಟು ಪದರವಾಗಿ ಬಂದಿದೆ ನೋಡಿದ್ರ. ಈ ಬ್ರೆಡ್ ಮಾಡೋ ರೀತಿ ನಿಮಗೆ ಇಷ್ಟ ಆದಲ್ಲಿ, ಈ ವೀಟ್ ಬ್ರೆಡ್ ಮಾಡೋ ರೀತಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you. ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು, ಅತಿ ಸುಲಭವಾಗಿ ಮಾಡ್ಕೊಳ್ಬೋದು, ಸ್ಟೋವ್ ಮೇಲೇ ಮಾಡ್ಕೊಳ್ಬೋದು. ನಾವು ಕೇಕ್ ಮಾಡ್ತೀವಲ್ಲ ಅದೇ ಥರ ಇದನ್ನು. ಎಷ್ಟು ಚೆನ್ನಾಗಿದೆ ನೋಡಿ. ಅದೇ ಸ್ಮೆಲ್ ಇದೆ, ಬೇಕ್ರಿ ನಾವೇನು ತರ್ತೀವಿ ಅದೇ ಸ್ಮೆಲ್ ಇರುತ್ತೆ. ಸ್ವಲ್ಪ ಅದೇ ಟೇಸ್ಟು. ಗೋಧಿ ಹಿಟ್ಟಿಂದ ಮಾಡಿದ್ನಲ್ಲ, ಮಕ್ಕಳಿಗೆ ಇದು ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. Thank you.